ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತೀರ ಅಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಾನು ಇವತ್ತು ಜೋಳದ ರೊಟ್ಟಿ ಮಾಡಾಕತ್ತೀನಿ ನೋಡಿರಿ. ತೆವಿ ಇಟ್ಕೊಂಡೀನಿ, ತೆವಿ ಒಳಗೆ ನೀರು ಕಾಸ್ಕೊಳಕ್ಕೆ ಇಟ್ಕೊಂಡೀನಿ ರೀ. ನೀರು ಕಾಸ್ಕೊಂಡ ಈಗ ಹಿಟ್ಟೊಳಗೆ ಸೋಸ್ಕು ಇಟ್ಕೊಂಡು ನೋಡಿರಿ. ಆ ಹಿಟ್ಟೊಳಗೆ ಹಾಕಿ ನಾದ್ಲಾಕತ್ತೀನಿ ರೀ. ಚೆನ್ನಾಗಿ ನಾದ್ಕೋಬೇಕ್ರಿ. ಹಂಗೆ ಸ್ವಲ್ಪ ಬಿಸಿ ಇರ್ತೈತೆ ರೀ, ನೋಡ್ಕೊಂಡು ಕೈ ಸುಟ್ಕೋತಾರೆ, ಕೈ ಸುಡ್ತೈತ್ರಿ. ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಳ್ಳೋದ್ರಿಂದ ಬಾಯಾಗ ರುಚಿ ಬರ್ತೈತೆ ರೀ. ರೊಟ್ಟಿ ತಿನ್ನೋತ್ನಾಗ ರುಚಿ ಹತ್ತೈತಿ. ಇಲ್ಲಾಂದ್ರೆ ನೀವು ಹಿಂಗೆ ಸ್ವಲ್ಪ ನಾದಿ ಮಾಡ್ರೆ ಆ ಟೇಸ್ಟ್ ಬರೋಂಗಿಲ್ಲ ಮತ್ತು ರೊಟ್ಟಿನೂ ಚಂದ ಆಗಂಗಿಲ್ಲ ರೀ. ಈಗ ನೋಡಿರಿ, ತೆವಿ ಇಟ್ಕೊಂಡೀನಿ. ಈಗ ರೊಟ್ಟಿ ಮಾಡ್ತೀನಿ ನೋಡಿರಿ. ಫುಲ್ ನಾದ್ಕೊಳಕತ್ತೀನಿ. ಫುಲ್ ನಾಲ್ಕೈದು ಸಲ ನಾದ್ಕೋಬೇಕ್ರಿ, ಗಸ ಗಸ ನಾದ್ಕೋಬೇಕು. ಈಗ ಉಂಡೆ ಮಾಡ್ಕೊಂಡು ಬಡಿತೀನಿ ನೋಡಿರಿ ರೊಟ್ಟಿ. ಒಂದು ಹಿಟ್ಟು ತೊಗೊಂಡು ತಳಗೆ ಹಿಟ್ಟು ಹಾಕೋದ್ರಿ. ಹಿಟ್ಟು ಹಾಕಿ ಹಿಂಗೆ ಟಪ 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 ಬಡಿಬೇಕ್ರಿ. ನಾವು ಬೆಲ್ಲುಣ್ಗಿ ಯೂಸ್ ಮಾಡ್ತೀವಿ ರೀ. ಒಬ್ಬೊಬ್ಬರು ಬೆಲ್ಲುಣ್ಗಿ ಯೂಸ್ ಮಾಡಲ್ಲ. ಹಾಗೆ ಹಿಂಗೆ ಎರಡು ಕೈಲೇ ಬಡಿಬೇಕ್ರಿ. ಆಯ್ತು ನೋಡಿರಿ. ಒಲೆ ಮ್ಯಾಗ ಇದ್ರ ಮ್ಯಾಗ ಹಾಕ್ತೀನಿ ರೀ, ಹಂಚ್ ಮ್ಯಾಗ. ಹಂಚ್ ಮ್ಯಾಗ ಹಾಕಿ ನೀರು ಹಚ್ತೀನಿ ರೀ. ಒಂದು ನಿಮಿಷ ಬಿಟ್ಟು ಹಿಂಗೆ ಎತ್ತಿ ಉಕ್ಕೋಬೇಕ್ರಿ. ರೊಟ್ಟಿ ಭಾಳ ಸ್ಮೂತ್ ಆತಾವ್ರಿ ಹಿಂಗೆ ಮಾಡೋದ್ರಿಂದ. ರೀ ಹೆಂಗೆ ಉಬ್ತಾವೆ, ಚೆನ್ನಾಗಿ ಉಬ್ತಾವೆ ನೋಡಿರಿ. ಆಯ್ತು ನೋಡಿರಿ, ಚೆನ್ನಾಗತ್ತ ರೊಟ್ಟಿ ನೋಡಿ. ಹಿಂಗೆ ಮಾಡಿದ್ರೂ ಮೆತ್ತಗೆ ಫುಲ್ ಮೆತ್ತಗೆ ಆಗ್ತಾವೆ ರೀ. ನಾದ್ಯೋರ್ದಿಂದ ಮೆತ್ತಗೆ ಆಗ್ತಾವೆ ರೀ. ನಾವು ಒಂದು ವೇಳೆ ನಾದ್ಲಿಕ್ಕಂದ್ರೆ ಚೆನ್ನಾಗಿ ಅದು ಆಗಂಗಿಲ್ಲ ರೀ ಅವು. ಇನ್ನೊಂದು ರೊಟ್ಟಿನೂ ಬೇಯಿಸ್ತೈತೆ ನೋಡಿರಿ. ಚೆನ್ನಾಗಿ ಹೊಟ್ಟೆ ಉಬ್ತೈತೆ ರೀ ಅದರದ್ದು. ಈಗ ಮೆಣಸಿನ್ಕಾಯಿ ಪಲ್ಯ ಮತ್ತು ರೊಟ್ಟಿ ಇಟ್ಕೊಂಡು ನೋಡಿರಿ. ಚಪಾತಿ ಶಿಕರಣಿ ಇಟ್ಕೊಂಡಿನಿ ಹಾಗೆ. ನನ್ನ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.